ನೋಡಿ ವೀಕ್ಷಕರೇ, 22ನೇ ತಾರೀಕು ಗುರುವಾರ ಗುರು ಪುಷ್ಯಾಮೃತ ಯೋಗ ಇದೆ. ಇದು ವಿಶೇಷವಾದ ನಕ್ಷತ್ರ, ತುಂಬ ಮುಖ್ಯವಾದದ್ದು ಇದು. ಈ ನಕ್ಷತ್ರದ ದಿನ, ಪುಷ್ಯಾಮೃತ ನಕ್ಷತ್ರದ ದಿನ ಯಾರು ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೋ, ಈ ದಿನ ಏನೇ ವಿಶೇಷವಾದ ಒಂದು ಕೆಲಸ ಮಾಡ್ತಾರೋ ಅದು ತುಂಬ ವಿಶೇಷವಾದದ್ದು. ಮತ್ತು ನೋಡಿ, ತುಂಬ ಪವರ್ಫುಲ್ ನಕ್ಷತ್ರ ಇದು. ಇದು ರಾಜಯೋಗ ಇರುವಂಥ ನಕ್ಷತ್ರ ಇದು. ಈ ನಕ್ಷತ್ರ ಗುರುಪುಷ್ಯ ನಕ್ಷತ್ರ ಅಂದರೆ ಶಿವನ ವಿಭೂತಿ ಅಂತಾರ ಇದು ಅಂತಾರೆ. ಶಿವನ ವಿಭೂತಿನೇ ಈ ನಕ್ಷತ್ರ. ಶಿವಕ ರಾಜ ಅಂದರೆ ರಾಜನಷ್ಟು ಪವರ್, ರಾಜಯೋಗ, ರಾಜನಷ್ಟು ಪವರು. ಮತ್ತು ಈ ನಕ್ಷತ್ರದಲ್ಲಿ ಪೂಜೆ, ಜಪ, ತಪ, ಹೋಮ ಏನೇ ಮಾಡಿದ್ರೂ ಇದು ಕೈಗೂಡುತ್ತೆ. ಮತ್ತು ನೋಡಿ, ಇದು ವಿಶೇಷವಾದ ನಕ್ಷತ್ರ ಆಗಿರೋದ್ರಿಂದ ಗುರುಪುಷ್ಯಾಮೃತ ನಕ್ಷತ್ರ ಮತ್ತು ಗುರುಪುಷ್ಯಾಮೃತ ಯೋಗ ಈ ದಿನ ಯಾರು ನೋಡಿ ವಿಶೇಷವಾಗಿ ಮಾಡಬೇಕಾಗಿರೋವಂಥದ್ದು ಹೇಳ್ತಾ ಇದ್ದೀನಿ. ತುಳಸಿ ಗಿಡಕ್ಕೆ ಅರ್ಗೆ ಬಿಡಬೇಕು. ಅಂದರೆ ನೀವು ಹೇಗೆ ನೀರನ್ನು ಅರ್ಗೆ ಬಿಡ್ತೀರಾ ಹಾಗೆ ಈ ದಿನ ತುಳಸಿ ಗಿಡಕ್ಕೆ ಗುರುಪುಷ್ಯಾಮೃತ ಯೋಗದ ದಿನ ತುಳಸಿ ಗಿಡಕ್ಕೆ ಹಾಲು ತಗೊಂಡು ಸ್ಟೀಲ್ ಪಾತ್ರೆಯಲ್ಲಿ ನೀವು ಹಾಲು ತಗೊಂಡು ತುಳಸಿ ಅಮ್ಮನಿಗೆ ಧ್ಯಾನ ಮಾಡಿಕೊಂಡು ತುಳಸಿಯ ಒಂದು ಗಿಡಕ್ಕೆ ನೀವು ಅರ್ಗೆ ಬಿಡಬೇಕು. ಹಸಿ ಹಾಲಾಗಿರಬೇಕು. ಅರ್ಗೆ ಬಿಟ್ಟು ತಾಯಿನ ನೆನೆಸೋದ್ರಿಂದ ನಿಮಗೆ ವಿಶೇಷವಾದ ಲಕ್ಷ್ಮೀ ಪ್ರಾಪ್ತಿಯಾಗತ್ತೆ. ಆಯುರು, ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗುತ್ತೆ ನಿಮಗೆ. ಈ ದಿನ ನೀವು ಏನು ಅನುಷ್ಠಾನ ಮಾಡಿದ್ರೂ ವಿಶೇಷವಾಗಿರುತ್ತೆ. ಅದರಲ್ಲೂ ತುಳಸಿ ತಾಯಿಗೆ ತುಪ್ಪದ ದೀಪ ಹಚ್ಚಿ ನೀವು ಹಾಲಿನ ಒಂದು ಅರ್ಗೆ ಬಿಡೋದ್ರಿಂದ ನಿಮಗೆ ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಎಲ್ಲ ಸಿಗುತ್ತೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದಿನ ನೀವು ಹತ್ತಿ ಮರಕ್ಕೋಗಿ ಪೂಜೆ ಮಾಡಬೇಕು. ಹತ್ತಿ ಮರ ಅಂದರೆ ದತ್ತಾತ್ರೇಯ ಮರ ಅಂತಾರೆ ಅದಕ್ಕೆ. ಹತ್ತಿ ಮರ, ಹತ್ತಿ ಹಣ್ಣು ಬಿಟ್ಟಿರುತ್ತೆ, ಅದು ನಿಮಗೆ ಗೊತ್ತಿರ್ಬೋದು. ಈ ದಿನ ಹೋಗ್ಬಿಟ್ಟು ನೀವು ಹತ್ತಿ ಮರಕ್ಕೆ ಬೆಳಗ್ಗೆನೇ ಹೋಗಬೇಕು ನೀವು. ನೋಡಿ, ಟೈಮಿಂಗ್ಸ್ ಬಂದ್ಬಿಟ್ಟು 4 ಗಂಟೆಯಿಂದ ಶುರುವಾಗುತ್ತೆ ಟೈಮಿಂಗ್ಸು. ಬೆಳಗ್ಗೆ 6 ಗಂಟೆ ಒಳಗೆ ಮಾಡ್ಕೋಬೋದು ನೀವು. ಬೆಳಗ್ಗೆ 4 ಗಂಟೆಯಿಂದ ಇದು 4:45 ಸಂಜೆವರೆಗೂ ಮಾತ್ರ ಈ ಗುರುಪುಷ್ಯಾಮೃತ ಯೋಗ ಇದೆ ಗುರುವಾರ. ಅದರಿಂದ ನೀವು ಬೆಳಗ್ಗೆನೇ ಬೆಳಗಿನ ಜಾವ ಹೋಗಿ ತುಪ್ಪದ ಬತ್ತಿ ಹಚ್ಚಿ ಹತ್ತಿ ಮರಕ್ಕೆ ನೀವು ಪೂಜೆ ಸಲ್ಲಿಸ್ಕೊಂಡು ಅರ್ಶಿಣದ್ದು ಒಂದು ಲೋಟದಲ್ಲಿ ನೀವು ಅರ್ಶಿನ ಹಾಕಿ ಆ ಅರಿಶಿನ ನೀರನ್ನು ನೀವು ಹತ್ತಿ ಮರದ ಬುಡಕ್ಕೆ ಅರ್ಪಿಸ್ಬೇಕು. ಹಾಲು ಎರಿಬೇಕು ಅವತ್ತು. ತುಪ್ಪದ ಬತ್ತಿ ಹಂಚಿ ನೀವು ಅದನ್ನು 3 ಬಾರಿ ಸುತ್ತಾಕಬೇಕು. ಯಾರ್ಯಾರು ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂಥವ್ರು ಈ ಅನುಷ್ಠಾನ ಆ ದಿನ ಮಾಡೋದ್ರಿಂದ, ಬೆಳಗ್ಗೆನೆ ಗುರುವಾರ ಬೆಳಗ್ಗೆನೆ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಲಾಭ ಸಿಗುತ್ತೆ. ಮತ್ತು ಆ ದಿನ ಮಾಘ ಸ್ನಾನ ಇರೋದು ಕೂಡ ತುಂಬ ವಿಶೇಷ ಇದೆ. ಅದರಿಂದ ನೀವು ಮಾಘ ಸ್ನಾನ ಆ ದಿನವೂ ನೀವು ಮಾಡ್ಬೋದು. ನಾಳೆ, ನಾಡಿದ್ದು 21, 22, 23, 24 ದಿನವೂ ನೀವು ಮಾಘ ಸ್ನಾನ ಆಚರಣೆಯನ್ನು ಮಾಡ್ಬೋದು. ಆ ದಿನ ಸೂರ್ಯದೇವನಿಗೂ ಅರ್ಘ್ಯ ಕೊಡ್ಬೋದು ನೀವು. ವಿಶೇಷವಾಗಿ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದ್ರಿಂದ ನಿಮಗೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಎಲ್ಲ ಸಿಗುತ್ತೆ. ಅಂದರೆ ಗುರು ಪುಷ್ಯಮೃತ ಯೋಗದ ದಿನ ನೀವು ಏನೇ ಸೂರ್ಯ ಅನುಷ್ಠಾನ, ಗುರು ಅನುಷ್ಠಾನ, ಶಿವನ ಆರಾಧನೆ, ಶಿವನ ಜಪ, ತಪ, ಹೋಮ ಏನು ಮಾಡಿದ್ರೂ ನಿಮಗೆ ವಿಶೇಷವಾದ ಲಾಭ ಸಿಗುತ್ತೆ ನಿಮಗೆ. ಮತ್ತು ಇನ್ನೊಂದು ವಿಷಯ, ಆ ದಿನ ನೀವು ಅರ್ಶಿನ ತಂದು ಅರ್ಶಿಣದ ಕೊಂಬು ತೊಗೊಂಡು ಬಂದು ಮನೇಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿಬಿಟ್ಟು ನೀವು ನಿಮ್ಮ ಬೀರುವಿನಲ್ಲಿ ಇಟ್ಕೋಬೋದು. ನಿಮಗೆ ಧನಾಭಿವೃದ್ಧಿ ಆಗುತ್ತೆ, ಲಕ್ಷ್ಮಿ ಅಭಿವೃದ್ಧಿ ಆಗುತ್ತೆ. ಮತ್ತು ಗೋಮತಿ ಚಕ್ರ, 11 ಗೋಮತಿ ಚಕ್ರ ತಂದು ನೀವು ಅದು ಕೂಡ ಪೂಜೆ ಮಾಡಿ ನೀವು ಬೀರುವಿನಲ್ಲಿ ಇಟ್ಕೋಬೋದು. ಅಂದರೆ ಗುರು ಅಂದರೆ ಸಾಕ್ಷಾತ್ ಶಿವ, ಮಹಾಪ್ರಭು ಶಿವ, ಶಿವನೇ ಸಾಕ್ಷಾತ್ ಗುರು. ಆದ್ದರಿಂದ ಗುರುಪುಷ್ಯಾಮೃತ ಯೋಗ ಬೀಳೋ ದಿನ ಶಿವನಿಗೆ ಅಭಿಷೇಕ, ರುದ್ರಾಭಿಷೇಕ ಮಾಡಿಸಿ ನೀವು ಶಿವನ ಒಂದು ನಾಮಜಪ ಮಾಡಿ ಶಿವನ ಹೃದಯವನ್ನು ನೀವು ಪಠನೆ ಮಾಡಬೇಕು, ಶಿವ ಕವಚವನ್ನು ಪಠನೆ ಮಾಡಬೇಕು. ಹೀಗೆ ನೀವು ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಎಲ್ಲ ಪಾಸಿಟಿವಿಟಿ ಆಗುತ್ತೆ, ಎಲ್ಲ ದುಷ್ಟಶಕ್ತಿ ಎಲ್ಲ ನಿವಾರಣೆಯಾಗಿ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಗುರುವಾರದ ದಿನ. ಮತ್ತು ಅರ್ಶಿಣದಿಂದ ಅರ್ಶಿನ ಸ್ವಲ್ಪ, ಗೋಮಾಯಿ ಸ್ವಲ್ಪ ಹಾಕಿ ನೀವು ಮನೆ ತುಂಬ ಅದನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ಆನಂತರ ಬಾಳೆ ಗಿಡ ಯಾರ ಮನೆಯಲ್ಲಿದೆ ಆ ದಿನ ಬಾಳೆ ಗಿಡ ಮತ್ತು ತುಳಸಿ ಗಿಡ ಎರಡಕ್ಕೂ ಒಟ್ಟಿಗೆ ಪೂಜೆ ಮಾಡೋದ್ರಿಂದನೂ ನಿಮಗೆ ಧನಪ್ರಾಪ್ತಿಯಾಗುತ್ತೆ, ಗುರು ಆಶೀರ್ವಾದ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಏನೇ ತೊಂದರೆ ಇದ್ದರೂ ಎಲ್ಲ ತೊಂದರೆ ನಿವಾರಣೆ ಆಗಿ ನಿಮಗೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ಆದ್ದರಿಂದ ವೀಕ್ಷಕರೇ, ಈ ಅನುಷ್ಠಾನನ ಮಾಡಿ ನಿಮಗೆ ಎಲ್ಲ ಒಳ್ಳೆಯದಾಗಲಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಈಗ ಒಂದು ಮಂತ್ರ ಹೇಳ್ತೀನಿ ವೀಕ್ಷಕರೇ. ಆ ಮಂತ್ರನ ನೀವು ಆ ಗುರುವಾರದ ದಿನ ನೀವು ಪೂಜೆ ಮಾಡುವಾಗ ಇದನ್ನು ಹೇಳ್ಕೊಳ್ಳಿ.
ನೋಡಿ ವೀಕ್ಷಕರೇ, ತುಂಬ ಸರಳವಾದಂಥ ಮಂತ್ರ ಇದು, ಪಂಚಾಕ್ಷರಿ ಮಂತ್ರ ಕೂಡ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ನೋಡಿ ವೀಕ್ಷಕರೇ, ನಾನು ಬರೀ 11 ಬಾರಿ ಹೇಳಿದ್ದೀನಿ. ನೀವೊಂದು ರುದ್ರಾಕ್ಷಿ ಮಾಲ ತಗೊಂಡು ಅದರಲ್ಲಿ ಒಂದು ಮಣಿ, ಒಂದು ಮಾಲ ಫುಲ್ಲು ಒಂದೊಂದೇ ಮಣಿ ನೀವು ಇದು ಮಾಡಿಕೊಂಡು ಒಂದು ಮಾಲ ಫುಲ್ಲು ಇದನ್ನು 108 ಬಾರಿ ಅವತ್ತು ಜಪಿಸಿ ಗುರುವಾರ. ನಿಮಗೆಲ್ಲ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ನನಗೆ ಸಪೋರ್ಟ್ ಮಾಡಿ. ನಮಸ್ಕಾರ.